ಆರಾಧ್ಯ ದೈವ ಆಗಿರ್ತಕ್ಕಂಥ ದಂಡಿಲಪ್ಪನ ಹತ್ರ ನಮಸ್ಕಾರ ಮಾಡ್ತಾ, ಕೇರವಾಡ ಗ್ರಾಮದ ಲಕ್ಷ್ಮೀ ಗಣಪತಿ ನಮಸ್ಕಾರ ಮಾಡ್ತಾ, ಇವತ್ತು ಭಾಳ ಖುಷಿ ಆಯಿತು ನಿಮ್ಮ ಜೊತೆಯಲ್ಲಿ ಮಾತನಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇವತ್ತು ಭಾಳಷ್ಟು ಜನ ಅನ್ಕೊಂತಾರೆ, ಭಾಳಷ್ಟು ಜನ ಅನ್ಕೊಂಡಿರ್ತಾರೆ, ಏನಪ್ಪ ಇವತ್ತು ನಮಗೆ ಕಾನೂನಿನ ಮಾಹಿತಿ ಯಾಕೆ ಕೊಡ್ತಾರೆ, ಡಾಕ್ಟರ್ ಬರ್ಬೇಕಾ, ಡಾಕ್ಟರ್ಗಳು ಬಂದರೆ ಅವ್ರ ಕಡೆ ನಾವು ಕೇಳ್ಕೋಬೇಕು, ನಾವೇ ಕೋರ್ಟ್ಗೆ ಹೋಗೋರಲ್ಲ, ನಮ್ಮ ಮನೆಗೆ ಕೇಸ್ ಇಲ್ಲ, ಹೀಗಾಗಿ ನಮಗೆ ಕಾನೂನಿನ ಅವಶ್ಯಕತೆ ಇದೆಯಾ ಅಂತ ಕೆಲವೊಂದು ಪ್ರಶ್ನೆ ಬರ್ತದೆ. ಕಾನೂನಿನ ಅವಶ್ಯಕತೆ ಎಲ್ರಿಗೂ ಇದೆ. ಯಾಕಂದರೆ ನಾವು ಒಂದು ತಪ್ಪು ಮಾಡಿದ್ದೀವಿ, ತಪ್ಪು ಮಾಡಿದ ನಂತರ ಅದು ತಪ್ಪು ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಅದನ್ನು ಕ್ಷಮಿಸಿ ಅಂತ ಹೇಳಿದರೆ ಕಾನೂನಿನಲ್ಲಿ ಕ್ಷಮೆಗೆ ಅವಕಾಶ ಇಲ್ಲ. ಹೀಗಾಗಿ ಕಾನೂನನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಹಾಗಿದ್ಮೇಲೆ ನಾವು ಕೋರ್ಟ್ನಲ್ಲಿ ಕೂಡ ನಾವು ನೋಡ್ತೀವಿ, ಕೆಲವೊಂದು ಅವ್ರಿಗೆ ಗೊತ್ತಿಲ್ಲದೇ ಆಗಿರ್ತಕ್ಕಂಥ ಅವಘಡಕ್ಕೆ ಅವರು ಎಷ್ಟು ದಿವಸಗಳವರೆಗೆ ನ್ಯಾಯಾಲಯಕ್ಕೆ ಬರಬೇಕಾಗ್ತದೆ, ಎಷ್ಟು ಒಳ್ಳೆಯ ಅವಕಾಶಗಳು ತಪ್ಪು ಹೋಗ್ತವೆ. ಹೀಗಾಗಿ ಅವುಗಳ ಬಗ್ಗೆ ಮುಂದೆ ನಾನು ಹೇಳ್ತೀನಿ. ಈಗ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಎಷ್ಟಿದೆ ಅಂತ ಹೇಳ್ತೀನಿ. ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಎಲ್ಲೆಲ್ಲಿದೆ ಅದ್ರ ಬಗ್ಗೆ ಹೇಳ್ತೀನಿ ನಾನು. ಇವತ್ತಿನ ದಿವಸ ಜನನ ಪ್ರಮಾಣ ಪತ್ರ, ಈಗ ಮಗು ಹುಟ್ಟಿದ ತಕ್ಷಣ ಜನನ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಮಗು ಹುಟ್ಟಿದ ನಂತರ ಇವತ್ತಿನ ದಿವಸ ಹೆಚ್ಚಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿ ಕೂಡ ಜನನ ಆದರೆ ಪ್ರತಿ ದಿವಸ ಆಗಿರ್ತಕ್ಕಂಥ ವರದಿಗಳನ್ನು ಕಳಿಸ್ಕೊಡ್ತಾರೆ, ಎಷ್ಟು ಮಕ್ಕಳು ಇವತ್ತು ಹುಟ್ಟಿದ್ರು ಅಂತ ಹೇಳ್ಬಿಟ್ಟು. ಆ ನಂತರ ನಾವು ಹೆಸರಿಟ್ಟ ನಂತರ ಅದನ್ನು ಒಂದು ತಿಂಗಳೊಳಗಾಗಿ ನಾವು ತೆಗೆದುಕೊಳ್ಬೋದು. ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಮೊದಲೆಲ್ಲ ಅವಶ್ಯಕತೆ ಅಂತ ಇರಲಿಲ್ಲ. ಇವತ್ತಿನ ದಿವಸ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ತುಂಬ ಇದೆ. ಮತ್ತು ಅದರಲ್ಲಿ ನಾವು ಏನಾದರೂ ತಪ್ಪಾಗಿ ಬರೆದ್ರೆ ಏನು ಅಪಾಯ ಆಗ್ತೈತೆ ಅನ್ನೋದ್ರ ಬಗ್ಗೆನೂ ನಾ ಹೇಳ್ತೀನಿ. ರೇಷನ್ ಕಾರ್ಡ್ನಲ್ಲಿ ಕುಟುಂಬದ ಹೆಸರನ್ನು ಸೇರಿಸಲಿಕ್ಕೆ ಇವತ್ತಿನ ದಿವಸ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಇದೆ. ಮಗುವನ್ನು ಶಾಲೆಗೆ ಸೇರಿಸಬೇಕಾದ್ರೆ ಇವತ್ತಿನ ದಿವಸ ಜನನ ಪ್ರಮಾಣ ಪತ್ರ ಕೇಳ್ತಾರೆ. ಮೊದಲೆಲ್ಲ ಯಾಕಂದರೆ ಅವಧಿಗೆ ಮೊದಲು ಆ ಮಗು ಏನಾದರೂ ಶಾಲೆಗೆ ಸೇರ್ಕೊಂಡ್ರೆ ಜನನ ಪ್ರಮಾಣ ಪತ್ರ ಹೇಳ್ತೈತಿ, ಈ ಮಗುವಿನ ವಯಸ್ಸು ಎಷ್ಟಿದೆ ಅಂತ ಹೇಳ್ತೈತಿ. ಅವಧಿಗಿಂತ ಮೊದಲೇ ಮಗು 6 ವರ್ಷಕ್ಕೆ ಶಾಲೆಗೆ ಸೇರ್ಬೇಕು ಅಥವಾ 5 ವರ್ಷಕ್ಕೆ ಶಾಲೆಗೆ ಸೇರ್ಬೇಕು ಅಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ವಯಸ್ಸು ಒಂದೇ ಇರ್ತದೆ. ಅಥವಾ ಸಣ್ಣ ಮಗುವನ್ನ 1 ವರ್ಷ ಮಗುವನ್ನ ಮೊದಲು ಅಲ್ಲಿ ಸೇರಿಸ್ಕೊಂಡ್ಬಿಟ್ರೆ ಅವನಿಗೆ ಆ ಒಂದು ಹೇಳ್ತಕ್ಕಂಥದ್ದು ಒಂದು ತಿಳ್ಕೊಳ್ಳೋ ಸಾಮರ್ಥ್ಯಗಳಿರುವುದಿಲ್ಲ. ಹೀಗಾಗಿ ಜನನ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಅಲ್ಲಿ ಶಾಲೆ ಸೇರಿಸ್ಬೇಕಾದ್ರೆ ಮತ್ತಿನ್ನು ನಾವು ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಬೇಕು. ಈ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಡ್ರೈವಿಂಗ್ ಮೋಟರ್ ಇದೆ ಅಂದರೆ ಸಾಲುದಿಲ್ಲ, ವಾಹನ ಇದೆ ಅಂದರೆ ಸಾಲುದಿಲ್ಲ. ಆ ವಾಹನವನ್ನು ಓಡಿಸ್ಲಿಕ್ಕೆ ಅದಕ್ಕೆ ಲೈಸೆನ್ಸ್ ಬೇಕು. ಲೈಸೆನ್ಸ್ ಇಲ್ಲದೆ ಹೋದರೆ ಏನು ಅಪಘಾತ ಆಗ್ತದೆ ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ಹೇಳ್ತಾರೆ. ಆದರೆ ನಾವು ಲೈಸೆನ್ಸ್ ತೆಗೆಸ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನಮಗೆ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಬೀಳ್ತದೆ. ಮತ್ತು ನಾವು ಪ್ರತಿಯೊಬ್ಬ ಮನುಷ್ಯರು ಕೂಡ ಏನದು ವಿಮೆಗಳನ್ನು ಮಾಡಿಸ್ತಾರೆ, ಲೈಫ್ ಇನ್ಶೂರೆನ್ಸ್ ಅನ್ನು ಮಾಡಿಸ್ತಾರೆ. ಅಂಥ ಸಂದರ್ಭದಲ್ಲಿ ಕೂಡ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಬೀಳ್ತದೆ. ನೌಕರಿ ಸಲುವಾಗಿ ನಾವು ಅರ್ಜಿ ಹಾಕಬೇಕಾದಂಥ ಸಂದರ್ಭದಲ್ಲಿ ಕೂಡ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಬೀಳ್ತದೆ. ಇವತ್ತಿನ ದಿವಸ ನೋಡಿ, ನಾವು ಎಲ್ಲೋ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ 18ರಿಂದ 35, 18ರಿಂದ 25 ನಿಗದಿ ಮಾಡಿರ್ತಾರೆ. ಮೊದಲು ನೋಡೋದು ಅವ್ರ ಅಪ್ಲಿಕೇಶನ್ದಲ್ಲಿ ಅದನ್ನೇ, ಆ ವ್ಯಕ್ತಿ ಅಷ್ಟ ಟೈಮಿಂಗ್ ಹಾಕಿರ್ತಾರೆ. ಅದನ್ನೆಲ್ಲ ಗುರ್ತಿಡೋದು ಎಲ್ಲಿಂದ? ನಾವು ಜನನ ಪ್ರಮಾಣ ಪತ್ರ ಇದ್ದರೆ ಅದನ್ನು ಅಧಿಕೃತವಾಗಿ ನಮಗೆ ಸಿಗುತ್ತೆ. ಅದೇ ರೀತಿಯಾಗಿ ವಿವಾಹ ನೋಂದಣಿ ಮಾಡುವಂಥ ಸಂದರ್ಭದಲ್ಲಿ ಒಂದು ಹುಡುಗ ಹುಡುಗಿಗೆ 18 ವರ್ಷ ಆಗಿದಾವು ಮತ್ತು ಹುಡುಗನಿಗೆ 21 ವರ್ಷ ಆಗಿದೆ ಅನ್ನೋದನ್ನ ಗುರುತು ಮಾಡಬೇಕಾದ್ರೆ ಜನನ ಪ್ರಮಾಣ ಪತ್ರ ಇದ್ದರೆ ಆ ಆಧಾರದ ಮೇಲೆ ವಯಸ್ಸಿನ ನಿರ್ಧಾರವನ್ನು ಅಲ್ಲೇ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದ್ರ ಸಲುವಾಗಿ ಜನನ ಪ್ರಮಾಣ ಪತ್ರ ಬೇಕು. ಜನನ ಪ್ರಮಾಣ ಪತ್ರ ಇಲ್ಲಾಂದರೆ ಶಾಲೆಯ ಒಂದು SSLC marks ಕಾರ್ಡ್ನಲ್ಲಿ ಪ್ರತಿಯೊಬ್ಬರದ್ದು ಜನನವನ್ನು ಮಾಡ್ತಾರೆ. ಆ ಮಾರ್ಕ್ಸ್ ಕಾರ್ಡ್ನಲ್ಲಿ TC ಒಳಗೆ ಅಥವಾ SSLC marks ಕಾರ್ಡ್ನಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ನಮಗೆ ಜನನ ಗುರುತಿದ್ದು ಸಿಗೋದಿಲ್ಲ. ಹೀಗಾಗಿ ಜನನ ಪ್ರಮಾಣ ಪತ್ರ ಇದ್ಬಿಟ್ರೆ ಅದು ನಿಖರವಾಗಿ ಅದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ಹೀಗಾಗಿ ವಿವಾಹವನ್ನು ನೋಂದಣಿ ಮಾಡುವಂಥ ಸಂದರ್ಭದಲ್ಲಿ ಕೂಡ ಜನನ ಪ್ರಮಾಣ ಪತ್ರವನ್ನು ಅವರು ಕೇಳ್ತಾರೆ. ಯಾವುದೇ ಕರಾರನ್ನು ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ, ನಾನು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಬೇಕಾದ್ರೆ, ಒಂದು ನಾನು ಯಾರ್ದಾದ್ರೂ ಒಂದು ಖರೀದಿ ಮಾಡ್ಕೋಬೇಕಾದ್ರೆ, ಅಂಥ ಸಂದರ್ಭದಲ್ಲಿ ನಾನು 18 ವರ್ಷ ಮೇಲ್ಪಟ್ಟಿನಿ ಇಲ್ಲ ಅನ್ನೋದನ್ನು ನಾನು ದೃಢಪಡಿಸ್ಬೇಕು. ಯಾಕಂದರೆ 18 ವರ್ಷಕ್ಕಿಂತ ಸಣ್ಣವ್ರ ಜೊತೆ ಒಂದು ವ್ಯಾಪಾರವನ್ನು ಮಾಡಿಕೊಂಡ್ರೆ, ಒಂದು ಒಪ್ಪಂದವನ್ನು ಮಾಡಿಕೊಂಡ್ರೆ ಅದು ಶೂನ್ಯ ಒಪ್ಪಂದ ಅಂತ ಹೇಳ್ತಾರೆ. ಅದಕ್ಕೆ ಅರ್ಥ ಇರೋದಿಲ್ಲ. ಹೀಗಾಗಿ 18 ವರ್ಷ ಮೇಲ್ಪಟ್ಟಿರಬೇಕು. ಅಂತಹ ಸಂದರ್ಭದಲ್ಲಿ ಕೂಡ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಬರ್ತದೆ. ನ್ಯಾಯಾಲಯದಲ್ಲಿ ಯಾವುದೇ ವ್ಯಾಜ್ಯಕ್ಕೆ ಸಂಬಂಧಿಸಿದಂತೆ ಜನನದ ದಿನಾಂಕ ಪ್ರಶ್ನೆ ಉದ್ಭವಿಸಿದಾಗ ಕೆಲವೊಬ್ಬರಿಗೆ ಹಿಡ್ಕೊಂಡು ಬಂದು ಹಾಜರು ಮಾಡಿರ್ತಾರೆ, ಏನೋ ಒಂದು ತಪ್ಪು ಮಾಡ್ಯಾರ ಅಂತ ಹೇಳ್ಬಿಟ್ಟು, ಅಥವಾ ಅವ್ರ ಮೇಲೆ ಕೇಸ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಜರು ಮಾಡ್ತಿರ್ತಾರೆ. ಅವ ಮೇಲ್ನೋಟಕ್ಕೆ 18 ವರ್ಷ ಆಗಿಲ್ಲ ಅಂತ ಕಂಡು ಬರುತ್ತೆ. ಯಾಕಂದ್ರೆ 18 ವರ್ಷಕ್ಕಿಂತ ಒಳಗಿರ್ತಕ್ಕಂಥವ್ರಿಗೆ ಈ ನ್ಯಾಯಾಲಯಕ್ಕೆ ಹಾಜರು ಮಾಡೋದಿಲ್ಲ. ಬಾಲ ನ್ಯಾಯ ಮಂಡಳಿ ಇದೆ, ಅಲ್ಲಿ ಹಾಜರು ಮಾಡಬೇಕಾಗ್ತದೆ. ಆ ವ್ಯಕ್ತಿ ಈಗ 18 ವರ್ಷ ಆಗ್ಯಾವಿಲ್ಲ ಅಂತ ಹೇಳ್ಬಿಟ್ಟು ಗುರುತಿಡಬೇಕಾದ್ರೆ ಅಂಥ ಸಂದರ್ಭದಲ್ಲಿಯೂ ಕೂಡ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಬೀಳ್ತೈತಿ.
ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಅಪರಾಧಿಕ ಹೊಣೆಯನ್ನು ನಿರ್ಣಯಿಸುವಂಥ ಸಂದರ್ಭದಲ್ಲಿ ಮತ್ತು ಸೇವಾ ನಿವೃತ್ತಿಯನ್ನು ಒಂದು ಮಾಡುವಂಥ ಸಂದರ್ಭದಲ್ಲಿ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಇರುತ್ತೆ. ಈ ರೀತಿ ಒಳಗೆ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಬಹಳಷ್ಟಿದೆ.